ಇವಾಗ ಈ ಹಸುವರೆಗೂ ಬಂದಿದ್ದಾರೆ ಅಂದ್ರೆ ನಾಳೆ ನಮ್ಮತ್ತ ಅವ್ರ ಹತ್ರ ಬರಕ್ಕೆ ಎಷ್ಟು ಸರ್ ಸುಲಭ? Five minutes, two minutes, two second.
ಅದು ಹಬ್ಬ ಇನ್ನೆರಡು ದಿವಸ ಇದೆ ಸಂಕ್ರಾಂತಿ.
ಅದು ಹಬ್ಬ, ಸಂಕ್ರಾಂತಿ ಹಬ್ಬ. ಅದು ಹಸು ಅಂದ್ರೆ ಒಂದು ತಾಯಿ, ಮುಕ್ಕೋಟಿ ದೇವತೆಗಳು ಅದರಲ್ಲಿ. ನನ್ಗೆ ಫುಲ್ಲು
ನೆಕ್ಸ್ಟ್ ತಾಯಿ ಅದೇ ಹಸು. ಇವಾಗ ಅವ್ನ ತಾಯಿನ ಕುಯ್ಬೋತಾನೆ ಆ ಥರ, ಅವ್ರ ಅಕ್ಕ ತಂಗಿನ ಕುಯ್ಬೋತಾನೆ ಅವನು ಆ ಥರ, ಹಸುನ ಕುಯ್ದಿಟ್ಟಿದ್ದಾನಲ್ಲ ಅವನು. ಅವ್ನ ತಾಯಿ ಹೊಟ್ಟೆಲಿ ಹುಟ್ಟಿದ್ನೋ ಮತ್ತೆ ಏನ್ ತಾನೇ ಯಾವ ರಾಕ್ಷಸ ಜ- ಜನ್ಮದಲ್ಲಿ ಹುಟ್ಟಿದ್ನೋ ಗೊತ್ತಿಲ್ಲ ಅವನು. ಅದನ್ನ
ಚಾಮರಾಜಪೇಟೆ ಎಲ್ಲೋ ಒಂದ್ ಕಡೆ ಮಿನಿ ಪಾಕಿಸ್ತಾನ ಆಗ್ತಾ ಇದೆ.
ಹಾ ಆಗುತ್ತೆ ಸರ್, ಅದು ಆ- ಆಗ್ತಾ ಇದೆ ಅಲ್ವಾ, ಆಗ್ಬಿಟ್ಟಿದೆ. ಈ ಏರಿಯಾನಲ್ಲಿ ನಿಮ್ಗೆ ಮಿನಿ ಪಾಕಿಸ್ತಾನ ಕಾಣಿಸುತ್ತೆ ಕಾಣಿಸುತ್ತೆ. Not only here, all over Pakistan, mini Pakistan ಏನು ಪಾಕಿಸ್ತಾನ ಆಗ್ತಾ ಇದೆ ಸರ್.
ನಮಸ್ಕಾರ, Adhva T ವಿಗೆ ಸ್ವಾಗತ. ಸಂಕ್ರಾಂತಿ ಹಬ್ಬಕ್ಕೆ ಇನ್ನು ಕೇವಲ ಎರಡು ದಿನ ಬಾಕಿ ಇರುವಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಒಂದು ಅತ್ಯಂತ ಪೈಶಾಚಿಕ ಕೃತ್ಯ ನಡೆದಿದೆ. ಏನು ಪ್ರತಿಯೊಬ್ಬರಿಗೂ ತಾಯಿಯ ಎದೆ ಹಾಲು ಆದ್ಮೇಲೆ ಗೋವಿನ ಹಾಲೆ, ಹಸುವಿನ ಹಾಲೆ ಕುಡಿದು ಪ್ರತಿಯೊಬ್ಬರು ಬೆಳೆಯೋದು. ಆದ್ರೆ ಅಂತ ಒಂದು ಗೋವಿನ ಕೆಚ್ಚಲನ್ನು ಕೊಯ್ದು ಇಲ್ಲಿರ್ತಕ್ಕಂಥ ಕೆಲವರು ಒಂದು ವಿಕೃತಿ, ಒಂದು ಪೈಶಾಚಿಕತೆಯನ್ನು ಮೆರೆದಿರ್ತಕ್ಕಂಥ ಘಟನೆ ನೀವು ನೋಡ್ಬೋದು. ಇಲ್ಲಿ ದೇವಸ್ಥಾನ ಬೇರೆ ಇದೆ. ದೇವಸ್ಥಾನದ ಮುಂಭಾಗದಲ್ಲೇ ನಿನ್ನೆ ರಾತ್ರಿ ಈ ಒಂದು ಪೈಶಾಚಿಕವಾಗಿ ಈ ಒಂದು ಗುರುಲರು ಒಂದು ವಿಕೃತಿ ಮೆರೆದಿದ್ದಾರೆ. ಏನು ಕೆಚ್ಚಲನ್ನು ಕೊಯ್ದು ಯಾವ ರೀತಿ ವಿಕೃತಿ ಮೆರೆದಿದ್ದಾರೆ ನೋಡಿ. ಇಂಥ ರಾಕ್ಷಸರು ಎಲ್ಲೋ ಆಫ್ಘಾನಿಸ್ತಾನದಲ್ಲೋ ಪಾಕಿಸ್ತಾನದಲ್ಲೋ ನೋಡ್ತಾ ಇದ್ರು. ಆದ್ರೆ ಇವತ್ತು ಬೆಂಗಳೂರಲ್ಲೂ ಮತ್ತೆ ಮುಖ್ಯವಾಗಿ ಕರ್ನಾಟಕದಲ್ಲಂತೂ ಅಕ್ರಮ ಗೋಸಾಗಣೆ, ಗೋಸಾಗಾಟ ನಿರಂತರವಾಗಿ ನಡೀತಾನೆ ಇದೆ. ಅಂತ ತಡೆಯಕ್ಕೆ ಯಾರ ಕೈಯಲ್ಲೂ ಸರ್ಕಾರಕ್ಕೂ ಇದಿಲ್ಲ, ಏನೂ ಇಲ್ಲ. ಆದ್ರೆ ಗೋಸಾಗಣೆ ತಡೆಯುವ ಗೋರಕ್ಷಕರನ್ನು ಬಂಧಿಸ್ತಾರೆ, ಗೋರಕ್ಷಕರ ಮೇಲೆ ಕೇಸ್ ಹಾಕ್ತಾರೆ. ಆದ್ರೆ ಇಂಥ ಒಂದು ಪೈಶಾಚಿಕ ಕೃತ್ಯಕ್ಕೆ ಯಾರು ಹೊಣೆ? ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬ ಅಂದ್ರೆ ಹಸುಗಳಿಗೆ, ಗೋವುಗಳಿಗೆ ಪೂಜೆ ಮಾಡಿ, ಮೆರವಣಿಗೆ ಮಾಡಿ, ಒಂದು ಅಲಂಕಾರ ಮಾಡಿ ಒಂದು ಹಬ್ಬ ಮಾಡೋದು. ಅಂತ ಹಬ್ಬದ ಎರಡು ದಿನ ಬಾಕಿ ಇರುವಾಗಲೇ ಈ ಒಂದು ಪೈಶಾಚಿಕ ಕೃತ್ಯ ಮೆರೆದಿದ್ದಾರೆ ಅಂದ್ರೆ ಏನ್ ಹೇಳ್ತೀರಾ?
ಕುಯ್ದಿದ್ರೆ ಚೆನ್ನಾಗಿರ್ತಿತ್ತು ಈ ತರ.
ಅಲ್ಲ, ತಾಯಿ ಎದೆಯಲ್ಲಿ ಆದ್ಮೇಲೆ ಹಸುವಿನ ಹಾಲು
ಹಸುವಿನ ಹಾಲು ಅದನ್ನ ಹೇಳ್ತಾ ಇದ್ದೀನಿ. ನಿಮ್ ತಾಯಿ ಹತ್ರ ಹಾಲು ಕುಡ್ದಿಲ್ವಾ ನೀನು? ಹಿಂಗ್ ಕುಯ್ದಿದ್ಯಲ್ಲ, ತಾಯಿನೇ ಮತ್ತೆ ಈ ತರ ಕುಯ್ದಾಕ್ತು ಹೇಳ್ತೀನಿ. ಇಲ್ಲಾಂದ್ರೆ ನಿಮ್ಮ ಅಕ್ಕ ತಂಗಿಯನ್ನ ಕುಯ್ದಾಕಿ ಈ ತರ.
ಏನ್ ಗೊತ್ತಾ, ನ್ಯಾಯ ಸಿಗ್ಬೇಕು. ಇಲ್ಲ ಎದೆ ಹಾಲು ಕುಡಿಯೋದು ಮಕ್ಕಳು ಎಲ್ಲ ಕುಡಿತಾರೆ. ಈ ತರ ಮಾಡಿದಾರಲ್ಲ ಅವ್ರ ಮನುಷ್ಯನ ದೇವ ಏನ್ ದೇವನ ಅವನು? ಆ ಏನ್ ನ್ಯಾಯ ಧರ್ಮ ಏನಿದೆ ಇದು? ಆ ಹೇಳಿ, ಏನು ಹಸು ಅಂದ್ರೆ ಏನು?
ಅದು ಸಂಕ್ರಾಂತಿ ಹಬ್ಬ.
ದೇವ್ರ ಸಮಾಧಾನ. ಆ ಏನ್ ಮಾಡೋದು ಹೇಳಿ?
ನೀ ಹೇಳು ಸಂಕ್ರಾಂತಿ ಹಬ್ಬಕ್ಕೆ.
ಈ ತರ ಮಾಡಿದ್ದು ಹಬ್ಬ ಬರ್ತಾ ಇದೆ, ಹೊಸ ಇದು ಎಲ್ಲ ಮಾಡ್ಬೇಕು, ಎಲ್ಲ ಪೂಜೆ ಮಾಡ್ಬೇಕಂತ ಇದ್ದೀವಿ. ಈ ತರ ಮಾಡಿದ್ರೆ ಅವನು ಎಂತ ಹೊಟ್ಟೆಲಿ ಹುಟ್ಟಿರ್ಬೇಕು ಅಷ್ಟೇ ಹೇಳಿ. ಎದೆ ಹಾಲು ಕುಡಿತಾರಲ್ಲ, ಇದೇನು ಹಸು? ಏನ್ ನೀವೇ ಹೇಳಿ, ಹೇಳ್ಬೇಕು, ನ್ಯಾಯ ಸಿಗ್ಬೇಕು.
ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಸಿಗ್ಬೇಕು.
ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋರು ಯಾರು ಇಂಥ ಕೆಲಸಗಳು ಮಾಡೋದಿಲ್ಲ.
ಹ್ಮ್.
ನಿಜಕ್ಕೂ ಇಲ್ಲಿನ ಸ್ಥಳೀಯರು ಸಹ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಈ ದುಷ್ಕೃತ್ಯ ಯಾರು ಮಾಡಿದಾರೋ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು, ಅವ್ರನ್ನ ಶೀಘ್ರವಾಗಿ ಬಂಧಿಸಬೇಕು ಅಂತ ಇಲ್ಲಿ ಸ್ಥಳೀಯರು ಸಹ ಮನವಿ ಮಾಡ್ಕೊಂತ ಇದ್ದಾರೆ.
ಈ ಏರಿಯಾನಲ್ಲಿ ಕ್ಯಾಮ್ರಾಸ್ ಹಾಕ್ಸಿ ಸರ್, ಅಂಡ್ ಪೊಲೀಸ್ ಸೆಕ್ಯೂರಿಟಿ ಹಾಕ್ಸಿ. ನಾನು ಎಷ್ಟೋ ಸತಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ, ಹೋಗಿ ಹೋಗಿ ನಾನು ತಿರುಗಿದ್ದೀನಿ ಕಾಟನ್ಪೇಟ್ ಪೊಲೀಸ್ ಸ್ಟೇಷನ್ಗೆ, ಅಯ್ಯೂಬ್ ಸರ್ ಹತ್ರ ಹೋಗಿದ್ದೀನಿ, ಎಲ್ಲಾರ್ಗೂ ಹೇಳಿದ್ದೀನಿ, ಯಾರು ಒಂದು ಕ್ಯಾಮ್ರಾ ಹಾಕಿಲ್ಲ.
ನಮ್ಗೊಂದು ಸ್ಟೇಷನ್ ಬೇಕು ಸರ್, ಸ್ಟೇಷನ್ ಬೇಕು ಅಂತ ಹೇಳು. ಸ್ಟೇಷನ್
ಈ ಸಂದಿಗೆ ಅಂತ ಇಲ್ಲ, ಈ ಏರಿಯಾ ಫುಲ್ ಕ್ಯಾಮ್ರಾಸ್ ಇರಬೇಕು, ಪ್ರೊಟೆಕ್ಷನ್ ಇರಬೇಕು ಲೇಡೀಸ್ ನಿಂದ. ಇವಾಗ not only ladies, ಗಂಡಸರಿಗೂ ಇಲ್ಲಿ what you say security ಇಲ್ಲ. ಯಾಕೆ ಅಂದ್ರೆ ಮಕ್ಕಳು ಮಕ್ಕಳಿಗೂ ಅವ್ರು ಏನಾದ್ರು ರೇಪ್ ಮಾಡಕ್ಕೆ ಹಿಂದೆ ಹೋಗಲ್ಲ. ಆ ತರ ಜನಗಳು ಇವಾಗ ಇಲ್ಲಿ ಪ್ರೋತ್ಸಾಹನ ಮಾಡಿ ಅವ್ರಿಗೆ ಡ್ರಗ್ಸ್ ಕೊಡ್ತಾ ಇರೋ ಜನಗಳು ಇಲ್ಲಿ ಇದ್ದಾರೆ. ಒಂದೊಂದು ಹುಡುಗ ಒಂದೊಂದು ಸ್ಟೆಪ್ ಅಲ್ಲಿ ಡ್ರಗ್ಸ್ ಅಲ್ಲಿ ಇದ್ದಾನೆ
ಹಸುವಿನ ಕೆಚ್ಚಲನ್ನೇ ಕೊಯ್ದಿದ್ದಾರೆ. ನಾಳೆ ಬೆಳಿಗ್ಗೆ ಮನೆಯಲ್ಲಿರೋ ಹೆಂಗಸರನ್ನಾಗಿರ್ಬೋದು, ಮಹಿಳೆಯರನ್ನಾಗಿರ್ಬೋದು, ಗಂಡಸರನ್ನ
ಸರ್. ಅದೇ ಹೇಳ್ತಾ ಇದ್ದೀನಿ ನಾನು, ಇವತ್ತು ಹಸುಗಳು ಮೂಗ ಪ್ರಾಣಿಗೆ ಕೊಯ್ದಿದ್ದಾರೆ, ನಮ್ಗೆ ಸೆಕ್ಯೂರಿಟಿ ಎಲ್ಲಿ ಇದೆ ಅಂತ ನಾನು ಕೇಳ್ತಾ ಇರೋ ಪ್ರಶ್ನೆ. ನಾಳೆ ದಿನ ನಾವು ಕರಿತೀವಿ ಪೊಲೀಸ್ ಅವ್ರಿಗೆ ಒನ್ ಒನ್ ಟೂಗೆ, ಬರೋದೆಷ್ಟು half an hour one hour ಆಗಿದ್ಮೇಲೆ, ಆವಾಗ ಎಲ್ಲ ಡೆತ್ ಆಗಿದ್ಮೇಲೆ ನಾವು ಬಂದಿದ್ದೀವಿ ಅಮ್ಮ, ನಾವು ನೋಡಿದೀವಿ, ಇದು ನಮ್ಮ ಇದಕ್ಕೂ ಬರಲ್ಲ, ನೀವು ಆ ಕಡೆ ಹೋಗಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿದ್ರೆ ಅವರು ನಾವು ನೋಡಿದೀವಿ ಅಷ್ಟೇ, ನಮಗೂ ಬರಲ್ಲ, ನೀವು ಆ ಕಡೆ ಹೋಗಿ. ನಿಮ್ ನಿಮ್
ಇದು ಸರ್ವಧರ್ಮ ಎಲ್ಲರೂ ಶಾಂತಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಬಾಳ್ಬೇಕು ಅಂತ.
ಸರ್, ಈ ಏರಿಯಾನಲ್ಲಿ ಒಗ್ಗಟ್ಟಾಗಿ ಬಾಳ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ಕ್ರೈಮ್ ಕಮ್ಮಿ ಆಗ್ಬೇಕು. ಕ್ರೈಮ್ ಕಮ್ಮಿ ಆಗಿಲ್ಲ ಅಂದ್ರೆ ಬಾಳೋದು ತುಂಬಾ ಕಷ್ಟ ಸರ್. ಒಳ್ಳೆಯವ್ರು ಬಂದ್ರೇನೋ ಹೋಗ್ಬಿಡ್ತಾರೆ, ಕೆಟ್ಟವ್ರು ಬಂದ್ರೇನೋ ಹೋಗ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಬಾಳೆಗೆ ಬಿಡಲ್ಲ, ಒಳ್ಳೆಯವ್ರಿಗೂ ಬಿಡಲ್ಲ, ಕೆಟ್ಟವ್ರಿಗೂ ಬಿಡಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ಹಾಳು ಮಾಡೋ ಮಾಡೋ ತರ ಏರಿಯಾ ಆಗ್ಬಿಟ್ಟಿದೆ ಇದು. ಈ ಏರಿಯಾ ಅಷ್ಟು ಕೆಟ್ಟು ಆಗ್ಬಿಟ್ಟಿದೆ ಅಂತ ನಾನು ಎಷ್ಟು ಜನಗಳಿಗೆ ಎಷ್ಟು ಪೊಲೀಸ್ ಅವ್ರಿಗೆ ಹೇಳಿದ್ರೆ ನಮ್ಮ ಮಾತಿಗೆ ಬೆಲೆ ಇಲ್ಲದೆ ಏನು.
ಇಲ್ಲಿನ ಶಾಸಕರು ಇದ್ರ ಬಗ್ಗೆ ಏನು, ಜಮೀರ್ ಅಹಮದ್ ಅವರು Zameer Ahmed ಅವ್ರು ಏನು ಇದ್ರ ಬಗ್ಗೆ ಏನು ಹೇಳ್ತಾರೆ?
No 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 sir, no. ಮುಕ್ಕೋಟಿ ದೇವತೆಗಳು ವಾಸವಾಗಿರೋ ಹಸುಗೆನೆ ಈ ತರ ಮಾಡಿದ್ರಂದ್ರೆ ನಾವೇನ್ ಲೆಕ್ಕ ಸರ್ ಇಲ್ಲಿ, ನಾವೇನ್ ಲೆಕ್ಕ? ಯಾಕಂದ್ರೆ ಅವ್ರಿಗೆ ಇದು ಇರಲ್ಲ, ಯಾಕಂದ್ರೆ ಡ್ರಗ್ಸ್ ತಗೊಳ್ಳಿ ಅವ್ರಿಗೆ ಯಾವಾಗ್ಲೂ ಇದು ಇರುತ್ತಾ ಇರುತ್ತಾ ನೀವೇ ಹೇಳಿ.
ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ ಮೇಡಮ್?
ಸರ್ಕಾರಗೆ ನಾನು ಒಂದೇ ಅಡ್ವೈಸ್, ಒಂದೇ ಹೆಲ್ಪ್ನು ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಏರಿಯಾಗೆ ಈ ತರ ಹಾದ್ಸೆಗಳು ಆಗೋವಾಗ ಬರಬೇಡಿ. ಹಾದ್ಸೆಗಳು ಆಗೋಕ್ಕೂ ಮುಂಚೆನೆ ಏನೇನ್ ಸೆಕ್ಯೂರಿಟಿ ಮಾಡ್ಬೇಕು ಅದು ಮಾಡಿ ಅಂತ ಅಷ್ಟೇ.
ಇದು ಏನು ಇಲ್ಲಿಯ ಸ್ಥಳೀಯರು, ಚಾಮರಾಜಪೇಟೆ ಮಿನಿ ಪಾಕಿಸ್ತಾನ ಆಗೋಗಿದೆ. ಇಲ್ಲಿ ಮಹಿಳೆಯರ ರಕ್ಷಣೆ ಇಲ್ಲ, ಹಸುಗಳ ರಕ್ಷಣೆ ಇಲ್ಲ, ಒಂದು ಈ ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೂ ರಕ್ಷಣೆ ಇಲ್ಲ. ಇಲ್ಲಿ ಇಲಾಖೆಯವರಾಗಿರ್ಬೋದು, ಇಲ್ಲಿ ಸಂಬಂಧಪಟ್ಟ ಶಾಸಕರು ಯಾವುದೇ ರೀತಿಯಾದಂಥ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಈ ಒಂದು ಏರಿಯಾದಲ್ಲಿ ನಾವು ಓಡಾಡೋಕ್ಕೆ ಭಯ ಆಗ್ತಾ ಇದೆ. ಇವತ್ತು ಹಸುಗ್ ಬಂದಿದ್ದಾರೆ, ನಾಳೆ ನಮ್ಮ ಮನೆ ಹೆಣ್ಮಕ್ಳ ವಿಷಯಕ್ಕೂ ಬರ್ಬೋದು. ಅಷ್ಟೊಂದು ಭಯದ ವಾತಾವರಣ ನಿರ್ಮಿಸಿದ್ದಾರೆ. ಇಲ್ಲಿ ತತ್ಕ್ಷಣ ಚಾಮರಾಜಪೇಟೆಯ ಸುತ್ತಮುತ್ತಲ ಏರಿಯಾಗಳಲ್ಲಿ ಸಿ ಸಿ ಟಿವಿ ಅಳವಡಿಸಬೇಕು. ಮತ್ತೆ ಪೊಲೀಸವರು ಏನು ಈ ಒಂದು ಕ್ರೈಮ್ ನಡೀತಾ ಇದೆ, ಇಲ್ಲಿ ಡ್ರಗ್ಸ್ ದಂಧೆ ಜಾಸ್ತಿ ನಡೀತಾ ಇದೆ, ಈ ಡ್ರಗ್ಸ್ ದಂಧೆಗೆ ಕಡಿವಾಣ ಹಾಕ್ಬೇಕು ಅಂತ ಇಲ್ಲಿನ ಸ್ಥಳೀಯರು, ಮಹಿಳೆಯರು ತಮ್ಮ ಆಕ್ರೋಶವನ್ನು ಹೋರಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಇರು.